ಪುಣಚ ಗ್ರಾಮದ ಪಾಲತಡ್ಕ ಎಂಬಲ್ಲಿ ವ್ಯವಹರಿಸ್ತಾ ಇದ್ದ ಆನಂದ ಅವರ ಮಾಲೀಕತ್ವದ ಇಂಟರ್ಲಾಕ್ ಫ್ಯಾಕ್ಟರಿಯ ಸಿಸಿಟಿವಿಯನ್ನ ಪುಡಿಗೈದು ಬಾಗಿಲನ್ನ ಮುರಿದು ಹಿಂದೂಗಳ ಆರಾಧ್ಯ ದೇವಿ ಮಹಿಷಮರ್ದಿನಿ ಮತ್ತು ದೇವರ ಫೋಟೋಗಳಿಗೆ ಬೆಂಕಿ ಕೊಟ್ಟು ನೀಚ ಬುದ್ಧಿ ತೋರಿಸಿದ ಮತಾಂಧ ಜಿಹಾದಿಗಳಿಗೆ ತಕ್ಕ ಶಿಕ್ಷೆಯಾಗಬೇಕೆಂದು ಪುಣಚ ಮಹಿಷಮರ್ದಿನಿ ದೇವಸ್ಥಾನದಲ್ಲಿ ಖಂಡನಾ ಸಭೆ ಮತ್ತು ಸಾರ್ವಜನಿಕ ಪ್ರಾರ್ಥನೆ ನಡೆಯಿತು. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ರವೀಂದ್ರ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿರಿಯರಾದ ರಂಗಮೂರ್ತಿ ಪುಣಚ, ಮಹಿಷಮರ್ದಿನಿ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ಮಾರಪ್ಪ ಶೆಟ್ಟಿ ಹಾಗೂ ಸಮಿತಿ ಎಲ್ಲ ಸದಸ್ಯರು, ಮಾಜಿ ಜಿಲ್ಲಾ ಧಾರ್ಮಿಕ ಪರಿಷತ್ ಸದಸ್ಯರಾದ ಮುರಳೀಕೃಷ್ಣ ಹಂಸದಡ್ಕ, ಭಾರತೀಯ ಜನತಾ ಪಾರ್ಟಿ ಮುಖಂಡರಾದ ದಯಾನಂದ ಉಜಿರೆಮಾರು, ಹರಿಪ್ರಸಾದ್ ಯಾದವ್, ಕಿರಣ್ ಬಲ್ನಾಡು, ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಸಹ ಕಾರ್ಯದರ್ಶಿ ಶ್ರೀಧರ್ ತೆಂಗಿಲ, ಬಜರಂಗದಳ ಜಿಲ್ಲಾ ಹಾಗೂ ಸಹ ಸಂಯೋಜಕ ಪ್ರವೀಣ್ ಕಲ್ಲೇಗ, ಬಜರಂಗದಳ ಪುತ್ತೂರು ಸಂಯೋಜಕ ಜಯಂತ್ ಕುಂಚೂರು ಪಂಜ, ಸಂದೀಪ್ ಸಿಂಗಾನಿ, ಹಿಂದೂ ಜಾಗರಣ ವೇದಿಕೆ ಮುಖಂಡ ಅಕ್ಷಯ್ ರಜಪೂತ್ ಹಾಗೂ ಸಮಸ್ತ ಊರಿನ ಭಕ್ತಾಭಿಮಾನಿಗಳು ಉಪಸ್ಥಿತರಿದ್ದರು.
ಕಾರ್ಯಕ್ರಮ ನಡೆಯಿತು. ಮೆರವಣಿಗೆ ಹೋಗಬೇಕಾದ್ರೆ ಸಣ್ಣ ಹುಡುಗರನ್ನ ಮುಂದೆ ಇಟ್ಟು ಗಣೇಶೋತ್ಸವಕ್ಕೆ ಕಲ್ಲೊಡೆಯುವಂತ ಕೆಲಸವನ್ನ ಮದ್ದೂರಿನಲ್ಲಿ ಮಾಡಿದ್ರು, ಮಂಡ್ಯದ ಮದ್ದೂರಿನಲ್ಲಿ. ಅಲ್ಲೇ ಪಕ್ಕದಲ್ಲಿ ಗಣೇಶೋತ್ಸವ ಮೆರವಣಿಗೆ ಮೇಲೆ ಉಗುಳನ್ನ ಹಾಕುವಂತಹ, ಉಗುಳುವಂತಹ ಕೆಲಸವನ್ನ ಮಾಡಿದರು. ಈ ರೀತಿ ಒಂದು ಸಣ್ಣ ಮಕ್ಕಳನ್ನ ಮುಂದೆ ಬಿಟ್ಟು ನಮ್ಮ ಹಿಂದೂ ಸಮಾಜಕ್ಕೆ ಇವತ್ತು ಅದನ್ನ ಪ್ರಶ್ನೆ ಮಾಡುವಂತಹ, ಅದಕ್ಕೆ ಅನ್ಯಾಯ ಮಾಡುವಂತಹ, ನಮ್ಮ ಶ್ರದ್ಧಾ ಕೇಂದ್ರವನ್ನ ನಿರ್ಮೂಲನ ಮಾಡುವಂತ ಕೆಲಸವನ್ನ ಮಾಡಲಿಕ್ಕೆ ಇವತ್ತೊಂದು ಹೊಸ ಟ್ರೆಂಡ್ ಪ್ರಾರಂಭ ಆಗಿದೆ. ಯಾಕೆ ಅಂದ್ರೆ ಸಣ್ಣ ಮಕ್ಕಳಾದ್ರೆ ಕೇಸ್ ಆಗೋದಿಲ್ಲ, ಸಣ್ಣ ಮಕ್ಕಳಾದ್ರೆ ಕರ್ಕೊಂಡೋಗಿ ಜೋರು ಮಾಡಿ ಬಿಡ್ತಾರೆ. ಅದರ ಹಿಂದೆ ಯಾರು ವ್ಯವಸ್ಥಿತ ತಂತ್ರ? ಈ ಅನ್ಯ ಸಮಾಜದವರು ಹಿಂದೂ ಧರ್ಮನ ವಿರೋಧಿಸ್ತಾರಲ್ಲ, ಮಕ್ಕಳಿಗೆ ಹೇಳಿಕೊಡುವಂಥದ್ದು ಇದೆಯಾ? ಎಂಥ ವಿಷಯವನ್ನು ಹೇಳಿಕೊಡ್ತಾರೆ? ಇಲ್ಲಿ ಯಾವುದೇ ತೊಂದರೆ ಇರಲಿಲ್ಲ. ಅವರ ಧರ್ಮ ಅವರಿಗೆ, ನಮ್ಮ ಧರ್ಮ ನಮಗೆ. ಆದರೆ ಯಾವುದೇ ಶಾಂತಿಯುತವಾಗಿದ್ದಂತಲ್ಲಿ ವ್ಯವಸ್ಥಿತವಾಗಿ ಷಡ್ಯಂತ್ರ ಪ್ರಾರಂಭ ಆಗಿದೆ. ಬಂಧುಗಳೇ, ಇದನ್ನು ಒಕ್ಕೊರಳಿನಿಂದ ನಾವು ಖಂಡಿಸಬೇಕಾಗಿದೆ. ನಾವು ಎಚ್ಚರಿಕೆಯಿಂದ ಇರಬೇಕಾಗಿದೆ. ನಾಳೆ ನಮ್ಮ ಮನೆಗಳಿಗೆ ಬರ್ಬೋದು, ನಮ್ಮ ಬೇರೆ ವ್ಯವಹಾರ ಕೇಂದ್ರಗಳಿಗೆ ಬರ್ಬೋದು, ನಮ್ಮ ಚಟುವಟಿಕೆಗಳಿರುವ ಜಾಗಕ್ಕೆ ಬರ್ಬೋದು. ಬಂದು ಅಲ್ಲಿ ನಮ್ಮ ದೇವರನ್ನ, ನಮ್ಮ ಶ್ರದ್ಧೆಯ ಭಾಗವನ್ನು ಕೆಡಿಸುವಂತ ಕೆಲಸವನ್ನು ಅವರು ಮಾಡಬಹುದು. ಅಂಥದಕ್ಕೆ ಪುಣಚ ಗ್ರಾಮದಲ್ಲಿ ಅವಕಾಶ ಇಲ್ಲ ಅಂತ ಹೇಳುವುದನ್ನ ಈ ಸಭೆ ಒಕ್ಕೊರಳಿಂದ ಖಂಡಿಸಬೇಕಾಗಿದೆ. ಪುಣಚ ಗ್ರಾಮದಲ್ಲಿ ಅದಕ್ಕೆ ಅವಕಾಶ ಇಲ್ಲ. ನಾವು ಇವತ್ತು ಯಾರು ಇದನ್ನ ಮಾಡಿದ್ದಾರೆ, ಅದರ ಹಿಂದೆ ನಾವು ಹೋಗುವವರಿದ್ದೇವೆ, ಅದಕ್ಕೆ ಕಾರಣಕರ್ತರು ಹುಡುಕುವವರಿದ್ದೇವೆ.
ಒಂದು ತೊಂದರೆಯನ್ನ ಮಾಡಿದ್ರೆ 10 ತೊಂದರೆಯನ್ನು ಮಾಡುವಂತ ಶಕ್ತಿ ಇವತ್ತು ನಮ್ಮ ಹಿಂದೂ ಸಮಾಜಕ್ಕಿದೆ. ಯಾಕೆ ಇದು ಅರ್ಥ ಆಗ್ತಾ ಇಲ್ಲ? ಆ ಸವಾಲನ್ನು ಮೀರಿ ನಮಗೆ ದ್ರೋಹ ಮಾಡ್ತಾ ಇದ್ದಾರೆ ಅಂದ್ರೆ ಇದಕ್ಕೆ ಕಾರಣ ನಮ್ಮ ದೌರ್ಬಲ್ಯ. ಅವು ಎಂಕ್ಲೆಗ್ ದಾಲ ತೊಂದರೆ ಇಜ್ಜಿ, ಅವು ಆರಿಗೆ ಆನಂದ ಗೌಡ್ರಿಗೆ ಆತನೆ, ನಮ್ಮ ಇಲ್ಲಲ್ಲಿ ಪೂರ ಸರಿ ಉಂಟು. ನಮ್ಮ ಹಿಂದೂ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿ ಯೋಚನೆ ಮಾಡೋದನ್ನೇ. ಆನಂದ ಗೌಡ್ರಿಗೂ ನಮಗೂ ಸಂಬಂಧ ಏನಿಲ್ಲ. ಆದರೆ ಯಾಕೆ ರೋಷ ಬರ್ತಾ ಇದೆ ಅಂದ್ರೆ, ನಾವು ದಿನ ಬರ್ತೇವೆ ದೇವಸ್ಥಾನಕ್ಕೆ, ದೇವರ ಪೂಜೆ ಮಾಡ್ತೇವೆ, ದೇವರ ಪ್ರಸಾದ ತಗೊಳ್ತೇವೆ. ಅಂತ ದೇವರ ಫೋಟೋ, ಬೆಳ್ಳಿಯ ಫೋಟೋವನ್ನ ನೆಲಕ್ಕೆ ಹಾಕಿ ಡೀಸೆಲ್ ಹಾಕಿ ಬೆಂಕಿ ಕೊಡುವಂತ ಒಂದು ಧಾರ್ಷ್ಟ್ಯ ಈ ಅನ್ಯ ಸಮಾಜಕ್ಕೆ ಉಂಟು ಅಂತ ಆದ್ರೆ ಖಂಡಿತವಾಗಿ ಹಿಂದೂ ಸಮಾಜ ಇದನ್ನು ಸಹಿಸಿಕೊಳ್ಳುವುದಿಲ್ಲ. ಬಂಧುಗಳೇ, ಇದನ್ನು ಯಾಕೆ ಇಷ್ಟು ಒತ್ತಿ ಹೇಳ್ತಾ ಇದ್ದೇನೆ ಅಂದ್ರೆ, ಮುಂದಿನ ದಿನಗಳು ನಮಗೆ ಸುಲಭ ಇದೆ ಅಂತ ಯಾರು ಅಂದ್ಕೊಳ್ಳೋದು ಬೇಡ. ಹಿಂದೂ ಸಮಾಜ ಎಲ್ಲವನ್ನ ಬಿಟ್ಟು, ಜಾತಿ ಮತ ರಾಜಕೀಯಗಳನ್ನ ಬಿಟ್ಟು ಹಿಂದುತ್ವಕ್ಕೋಸ್ಕರ ಒಟ್ಟಾಗುವಂತ ಒಂದು ಸಂದರ್ಭ ಬಂದಿದೆ. ದಯವಿಟ್ಟು ಎಲ್ಲರೂ ನಾವು ನಮ್ಮ ಮನೆಯವರಿಗೆ, ನಮ್ಮ ಮಕ್ಕಳಿಗೆ, ನಮ್ಮ ಮುಂದಿನ ಪೀಳಿಗೆಗೆ ಈ ಎಚ್ಚರಿಕೆಯ ಭಾಗವನ್ನ ಕೊಟ್ಟು ಇವತ್ತು ಇದನ್ನು ನಾವು ಒಕ್ಕೊರಳಿಂದ ಖಂಡಿಸಬೇಕು. ಈ ದೇವಸ್ಥಾನದಲ್ಲಿ ಸೇರಿರ್ತಕ್ಕಂಥ ಮಹಿಷಮರ್ದಿನಿಯ ಆವರಣದಲ್ಲಿರ್ತಕ್ಕಂಥ ಎಲ್ಲ ಭಕ್ತರು ಒಂದೇ ಒಂದು ಸಲ ಎದ್ದು ನಿಂತು ಜೈ ಶ್ರೀರಾಮ್ ಹೇಳುವುದರ ಮೂಲಕ, ನಮ್ಮ ದೇವರನ್ನು ಸ್ಮರಣೆ ಮಾಡುವುದರ ಮೂಲಕ ಈ ಒಂದು ಸಂದರ್ಭವನ್ನು ಒಕ್ಕೊರಲಿಂದ ಖಂಡಿಸ್ತೇವೆ. ಮುಂದಿನ ದಿನಗಳಲ್ಲಿ ಇದನ್ನು ಪುನರಾವರ್ತನೆ ಆದರೆ ಪುಣಚ ಗ್ರಾಮದಲ್ಲಿ ಹಿಂದೂ ಸಮಾಜ ಸುಮ್ಮನೆ ಇರುವುದಿಲ್ಲ ಅಂತ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಟ್ಟು, ನಾವೆಲ್ಲರೂ ಕೂಡ ಇದನ್ನು ನೆನಪಿನಲ್ಲಿ ಇಟ್ಟುಕೊಂಡು ಇವತ್ತು ನಾವು ಬಂದಿದ್ದೇವೆ. ದೇವರ ಪ್ರಸಾದ ತಗೊಂಡು ಹೋಗೋರಿದ್ದೇವೆ, ಅನ್ನ ಪ್ರಸಾದ ಮಾಡಿಕೊಂಡು ಹೋಗೋರಿದ್ದೇವೆ. ಇಂಥ ಸನ್ನಿವೇಶದಲ್ಲಿ ದಯವಿಟ್ಟು ಒಂದು ನಿಮಿಷ ಎಲ್ಲರೂ ಎದ್ದು ನಿಂತುಕೊಳ್ಳಿ. ಎರಡು ಕೈಗಳನ್ನು ಎತ್ತು ಜೈ ಶ್ರೀರಾಮ್ ಹೇಳುವುದರ ಮೂಲಕ ಈ ಒಂದು ಸಭೆಯನ್ನ ಎಲ್ಲ ಜನ ಈ ಒಂದು ಕೃತ್ಯಕ್ಕೆ ಯಾವ ಸಮಾಜದ ವ್ಯಕ್ತಿಗಳು ಹಿಂದೆ ನಿಂತು ಮಾಡಿಸಿದಾರ, ಯಾಕೆ ಮಾಡಿದಾರ, ಇದನ್ನು ಖಂಡಿಸ್ತೇವೆ ಅಂತ ಹೇಳುವ ಒಕ್ಕೊರಲಿನ ನಿರ್ಣಯವನ್ನ ಎಲ್ಲರೂ ಎರಡು ಕೈಗೆ ಜೈ ಹೇಳಿ, ಆಗ ಈ ನಿರ್ಣಯ ಪಾಸ್ ಆಗ್ತದೆ. ಕೈ ಎತ್ತಿ ಜೈ
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಪತಿಯವರು ಒಂದು ಪಾಲಸ್ತಡ್ಕದಲ್ಲಿ ಒಂದು ಜಾಗ ತೆಗೆದು ಒಂದು ಇಂಡಸ್ಟ್ರಿಯನ್ನು ಶುರು ಮಾಡಿದರು 4 ವರ್ಷದ ಹಿಂದೆ.
ಜಾಗ ತೆಗೆದದ್ದು. ಈಗ ಒಂದು ಡಿಸೆಂಬರಲ್ಲಿ ಇದನ್ನು ಓಪನ್ ಮಾಡಿದರು. ಹಾಗೆ ಓಪನ್ ಮಾಡಿದರೆ ಏನು ತೊಂದರೆ ಇರಲಿಲ್ಲ. ಈಗ ನೋಡಿದರೆ ಸ್ವಲ್ಪ ಕಿರಿಕಿರಿ ಆಗ್ತಾ ಉಂಟು, ಬೀಗ ಹೊಡೀತಾ ಉಂಟು. ಒಂದು 4 ತಿಂಗಳಿನಿಂದ ಬೀಗ ಹೊಡೆಯುವುದು ಎಲ್ಲ, ಬಾಗಿಲು ಮುರಿಯುವುದು ಎಲ್ಲ ಕೆಲಸ ಆಗ್ತಾ ಉಂಟು. ಹಾಗೆ ಯಾರು ನಮ್ಮ ಹತ್ತಿರದವರೇ ಅಂತ ಹಾಗೆ ಬಿಟ್ಟೆವು, ಕಂಪ್ಲೇಂಟ್ ಕೊಡದೆ. ಈಗ ನೋಡಿದರೆ ಪುಣಚ CC camera ಹಾಕಿದೆವು, ಯಾರು ಅಂತ ಗೊತ್ತಾಗಬೇಕು ಅಂತ ಹೇಳಿ. ನೋಡಿದರೆ CC ಕ್ಯಾಮರಾವನ್ನು ಒಡೆದು ಒಳಗೆ ಹೋಗಿದ್ದಾರೆ. ಬೀಗವನ್ನು ಒಡೆದು, CC ಕ್ಯಾಮರಾವನ್ನು ಮೊದಲು ಒಡೆದಿದ್ದಾರೆ, ಆಮೇಲೆ ಬೀಗ ಒಡೆದು ಒಳಗೆ ಹೋಗಿದ್ದಾರೆ. ಒಳಗೆ ಹೋದ್ಮೇಲೆ ಅಲ್ಲಿ ದೇವರ ಫೋಟೋ ಇಟ್ಟು ಪೂಜೆ ಮಾಡ್ತಾಯಿದ್ರು ಅವರು, ನನ್ನ ಗಂಡ. ಹಾಗೆ ಅದನ್ನು ಸುಟ್ಟು ಹಾಕಿ, ಡೀಸೆಲ್ ಹಾಕಿ ಸುಟ್ಟು ಹಾಕಿ, ಆಮೇಲೆ CC ಕ್ಯಾಮರಕ್ಕೆ ಅಂತ ಇದ್ದ DVD-ಆರನ್ನು ಡೀಸೆಲ್ ಹಾಕಿ ಉರಿಸಿದ್ದಾರೆ. ಎಲ್ಲ ಇದಾಗಿದೆ. CC ಕ್ಯಾಮರಾವನ್ನು ಪರಿಶೀಲಿಸಿದಾಗ ಚಿಕ್ಕ ಮಕ್ಕಳು ಅಂತ ಕಾಣ್ತದೆ. ಆದರೆ ಚಿಕ್ಕ ಮಕ್ಕಳ ಹಿಂದೆ ಹೆತ್ತವರ ಮತ್ತು ಊರಿನವರ ಮಾರ್ಗದರ್ಶನ ಇದ್ದೇ ಇರುತ್ತದೆ. ಅಷ್ಟು ಚಿಕ್ಕ ಮಕ್ಕಳಿಗೆ ಈ DVD-ಆರನ್ನು ಮೊದಲು CC ಕ್ಯಾಮರಾವನ್ನು ಹೊಡಿಬೇಕು, ಆಮೇಲೆ DVD-ಆರನ್ನು ಇದು ಮಾಡಬೇಕು. ಆಮೇಲೆ ಮಹಿಷಮರ್ದಿನಿ ದೇವರ ಫೋಟೋಕ್ಕೆ ಕೈ ಹಾಕುವಂಥ ಚಿಕ್ಕ ಮಕ್ಕಳಿಗೆ ಆಲೋಚನೆ ಬರಲಿಕ್ಕಿಲ್ಲ. ಇದು ಯಾರೋ ಕುತಂತ್ರಿಗಳ ಕೆಲಸವೇ ಇರ್ಬೋದು.